ಹಲವು ಕಾರಣಗಳಿವೆ ಅಂತಂದರೆ ಅವು ಯಾವುವನ್ನು ಒಂದೊಂದಾಗಿ ಹೇಳ್ತೇನೆ. ವಿದಿನ್ ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ, ಯಾಕಂತ ತಮಗೆ ಬಸ್ ಬರಲಿಕ್ಕಿದೆ, ಹೋಗಲಿಕ್ಕಿದೆ, ಅರ್ಥ ಆಯಿತು. ನಾನು ಇಲ್ಲಿ ಯಾಕೆ ಬಂದೆ ಅಂತಂದರೆ, ಇಲ್ಲಿ ಎಲ್ಲರೂ ನೀವು ದೈವಿ ಭಕ್ತರು ಬಂದಿರ್ತೀರ. ಅಮ್ಮನಿಗೆ ಇಲ್ಲಿ ಇವತ್ತು ಸಂ ಸಂಕ್ರಮಣ ಕಾರ್ಯಕ್ರಮಕ್ಕೆ ಅಂತ ನಾನು ಇಲ್ಲಿ ತಿಳ್ಕೊಂಡಾಗ ಬಂದಿದ್ದೇನೆ. ಮೊದಲ ಈ ಪಂಚ ದುರ್ಗಾ ಪರಮೇಶ್ವರಿ ತಾಯಿಗೆ ನಾನು ಭಕ್ತಿಯಿಂದ ಅವಳ ಪಾದಗಳಿಗೆ ನಮಸ್ಕಾರ ಮಾಡಿ ಬಂದಿದ್ದೇನೆ ಮತ್ತು ಅವಳ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಬೇಡ್ಕೊಳ್ತಾ, ನಾವು ಶಾಂತವಾಗಿ ನೆಮ್ಮದಿಯಾಗಿ ಬದುಕಬೇಕಂತಂದ್ರೆ ಯಾವುದೇ ಅಪರಾಧಗಳಾಗಬಾರ್ದು ಅಲ್ವಾ? ಯಾವುದೇ ಅಪರಾಧ ಆಗ್ತಂದ್ರೆ ಅದಕ್ಕೆ ನಮ್ಮಲ್ಲಿ ಶಾಂತಿ ಇರುವುದಿಲ್ಲ, ಎಲ್ಲ ಹಾಳಾಗಿ ಹೋಗುತ್ತೆ. ಅದಕ್ಕೆ ಮುಖ್ಯವಾಗಿ ಏನು, ನೀವು ಎಷ್ಟೋ ಕಷ್ಟಪಡ್ತಿರ್ತೀರ, ನೀವು ಎಲ್ಲರಲ್ಲಿ ಮೊಬೈಲ್ಗಳಿವೆ, ಆ ಲಿಂಕ್ ಇದು ಮಾಡಿಬಿಟ್ರೆ ಎಲ್ಲರೂ ಹಣ, ನಿಮ್ಮ ಹಣ ಹೇಗೋ ಹೋಗಿಬಿಡುತ್ತೆ. ಅದಕ್ಕೆ ಯಾರಲ್ಲಿ ಕೂಡ ಯಾರು ಅಪರಿಚಿತ ಇದ್ದಾರೆ ಅವ್ರದ್ದು ಏನಾದರೂ ಮೆಸೇಜ್ಗಳು ಬಂದರೆ ಅವುಗಳನ್ನು ನೋಡಲಿಕ್ಕೆ ಹೋಗಬೇಡಿ, ಡಿಲೀಟ್ ಇಮಿಡಿಯೇಟ್. ಮತ್ತು ಯಾವುದೋ ಲಿಂಕ್ಗಳು ಬರ್ತವೆ ನಿಮಗೆ, ಈ ರೀತಿ ನಾವು ಹಣ ಕೊಡ್ತೀವಿ, ಡಬಲ್ ಮಾಡ್ತೀವಿ, ಅವೆಲ್ಲ ಇಲ್ಲ, ಅವು ಯಾರೂ ಕೊಡೋದಿಲ್ಲ. ಡಬಲ್ ಮಾಡಲಿಕ್ಕೆ ನಮಗೆ ಯಾಕೆ ಕೇಳ್ತಾರೆ? ಕೇಳು ಕೇಳಬಾರ್ದು, ಕೇಳಿದರೆ ನೀವು ಅದಕ್ಕೆ ಮೋಸ ಹೋಗಬಾರದು. ಈ ವಿಚಾರ. ಮತ್ತು ನಿಮ್ಮ ಆಧಾರ್ ನಂಬರು ಏನೇ ಕೇಳ್ತಾರೆ ಯಾವುದೂ ಕೊಡೋಕ್ಕೆ ಹೋಗಬೇಡಿ. ಅವ್ರು ಹೇಗೆ ಮಾತಾಡ್ತಾರಂತಂದರೆ, ಓ ಅವರು ನಮ್ಮ ಏನೋ ಸಂಬಂಧಿಕರ ಥರ ಮಾತಾಡ್ತಾರೆ, ನಮಗೆ ಅತಿ ಹತ್ತಿರದವ್ರ ಥರ ಹಾಗೆ ಮಾತಾಡ್ತಾರೆ. ಅಷ್ಟು ಕಲೆ ಅವರಲ್ಲಿ ಇರುತ್ತದೆ. ಮೊಬೈಲ್ದಲ್ಲಿ ಮಾತಾಡೋರು ಇಷ್ಟು ಕಲೆ ಇರುತ್ತೆ, ನೀವು ಏಕ್ದಮ್ ಅವರಿಗೆ ಮಾರು ಹೋಗಿ ಬಿಡ್ತೀರ ಅದು. ಆನಂತರ ಇಲ್ಲಿ ಸಣ್ಣ ಮಕ್ಕಳು ಕೂಡ ಇದ್ದಾರೆ, ಎಲ್ಲರೂ ಇದ್ದಾರೆ. ಸಣ್ಣ ಮಕ್ಕಳು ಏನಿದ್ದಾರೆ ಅವ್ರನ್ನ ಭಾಳ ಜೋಪಾನದಿಂದ ನೋಡ್ಕೊಳ್ಬೇಕು. ಅದರಲ್ಲಿ ವಿಶೇಷವಾಗಿ ಹದಿನೆಂಟು ವರ್ಷ ಒಳಗಿನ ಹೆಣ್ಣು ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಬೇಕು. ಯಾಕಂತಂದ್ರೆ ಕಾನೂನು ಆ ರೀತಿ ಇದೆ. ನೀವು ಕೂಡ ಜವಾಬ್ದಾರಿ ಆಗಿರ್ತೀರ. ನಿಮ್ಮ ಮಕ್ಕಳಿಗೆ ಏನಾದರೂ ಆಯಿತು ಅದನ್ನು ನಮ್ಮ ಪೊಲೀಸ್ ಸ್ಟೇಷನ್ ತಿಳಿಸದೇ ಇದ್ದರೆ ನೀವು ಅಪರಾಧಿಗಳ ಥರ ನಿಮ್ಮನ್ನು ನೋಡಬೇಕಾಗುತ್ತೆ ಕಾನೂನು. ಅದು ಆಗಬಾರ್ದು. ಅದಕ್ಕೆ ತಾವು ಏನೇ ಇತ್ತಂದರೂ ಇಮಿಡಿಯೇಟಾಗಿ ಒನ್ ಒನ್ ಟೂ ಇದೆ, ಒನ್ ಒನ್ ಟೂ ಇದೆ, ಒನ್ ಒನ್ ಟೂ ಕಾಲ್ ಮಾಡಬೇಕು. ಮತ್ತು ಈ ರೀತಿ ಏನಾದರೂ ಬ್ಯಾಂಕ್ ಇದು ಮೊಬೈಲ್ದಲ್ಲಿ ನಿಮ್ಮ ಹಣ ಎಲ್ಲ ಹೋಯ್ತಂತಂದರೆ ಒನ್ ನೈನ್ ತ್ರೀ ಜೀರೋಕ್ಕೆ ಫೋನ್ ಮಾಡಬೇಕು. ಇದು ವೆರಿ ಇಂಪಾರ್ಟೆಂಟ್ ವಿಚಾರ. ಇನ್ನೊಂದು ಏನಂತಂದರೆ, ಈಗೇನು ನೀವು ದೊಡ್ಡವರಿದ್ದೀರಾ ಎಲ್ಲರೂ, ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ, ಮಾದಕ ವಸ್ತುಗಳಿಗೆ ಬಲಿ ಆಗ್ತಾ ಇದ್ದಾರೆ, ನಮ್ಗೆ ಗೊತ್ತೇ ಇಲ್ಲ. ಅವರೊಂದು ಸಣ್ಣ ಇಷ್ಟೇ ಒಂದು ಚೀಟದಲ್ಲಿ ಹಾಕ್ಕೊಂಡಿರ್ತಾರೆ ಅವರು. ಅದು ಅವರಿಗೆ ವಿಪರೀತ ಶಕ್ತಿ ಬಂದಂಗೆ ಏನು ಮಾಡ್ತಾರೋ ಗೊತ್ತೇ ಆಗೋದಿಲ್ಲ, ಏನು ಮಾಡ್ತಾರೆ ಗೊತ್ತೇ ಆಗೋದಿಲ್ಲ. ಇದರಿಂದ ಏನಾಗುತ್ತೆ, ಅವ್ರು ಇಷ್ಟು ತಗೋಬೇಕಾದ್ರೆ ಪೂರ್ಣ ಹಣ ಕೊಡಬೇಕಾಗುತ್ತೆ, ಮತ್ತು ಆರೋಗ್ಯ ಹಾಳಾಗಿ ಹೋಗುತ್ತೆ, ಮಕ್ಕಳದು ಆರೋಗ್ಯ ಹಾಳಾಗಿ ಹೋಗುತ್ತೆ. ಅದು ಆಗದಂಗೆ ತಾವು ತಡಿಬೇಕು. ಅದಕ್ಕಾಗಿ ನಾನು ಈ ತಮ್ಮ ಕೈಯಲ್ಲಿ ಎಲ್ಲ ಕೊಟ್ಟಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸು ಜೀವನವನ್ನು ಹಸನಾಗಿ ಸ್ನೇಹಿತವಾಗಿ ಮಾದಕ ವ್ಯಸನವಿಲ್ಲದೆ ಇದು ಮಾಡಿ ಅಂತೇಳಿ. ಅದಕ್ಕೆ ಇವನ್ನೆಲ್ಲ ಯಾಕೆ ಇಟ್ಟಿದ್ದೇನೆ ಅಂತಂದ್ರೆ ನಿಮಗೊಂದು ಅನುಭವ ಆಗಲಿ. ಪೊಲೀಸರು ಇವತ್ತು ಬಂದದ್ದು ಉದ್ದೇಶ ಇದೆ, ಗೊತ್ತಾಯ್ತಾ? ಯಾವುದೇ ಅಪರಾಧಗಳು ಘಟಿಸದಂತೆ ನೆಮ್ಮದಿಯಾಗಿ ಇರಬೇಕಂತಂದರೆ ನಿಮಗೆ ಇಮಿಡಿಯೇಟ್ ಪೊಲೀಸರ ಅವಶ್ಯಕತೆ ಇದೆ ಅಂತಂದರೆ ಒನ್ ಒನ್ ಟೂ ಕಾಲ್ ಮಾಡೋದನ್ನು ಮರಿಬೇಡಿ. ಒನ್ ಒನ್ ಟೂ ಕಾಲ್ ಮಾಡಿದರೆ ನಿಮ್ಮ ಹತ್ತಿರದಲ್ಲೇ ನೀವು ಹೇಳಬೇಕು, ನಾನು ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ತಿರ ಇದ್ದೇನೆ, ನಿಮಗೇನಾದ್ರು ಸಮಸ್ಯೆ ಆಯ್ತಂದರೆ ಬಂದು ಬಿಡುತ್ತೆ. ಭಾಳ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಬಂದು ಬಿಡುತ್ತೆ ಗಾಡಿ, ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಇದು ಇಲ್ಲಿ ಬಗೆಹರಿಲಿಲ್ಲ ಅಂದರೆ ಏಕ್ದಮ್ ಸ್ಟೇಷನ್ಗೆ ಬನ್ನಿ, ನಾವು ಬಗೆಹರಿಸ್ತೇವೆ. ಏನು ಕೇಸ್ ಕಾನೂನು ಪ್ರಕಾರ ನಾವು ಬಗೆಹರಿಸ್ತೇವೆ. ಗೊತ್ತಾಯ್ತಾ? ಇಷ್ಟೇ ನಾನು ಹೇಳಲಿಕ್ಕೆ. ಬಸ್ ಬರ್ತಾ ಇದೆ, ಮಳೆ ಆಗ್ತಾ ಇದೆ. ತಾವು ಎಲ್ಲರೂ ನನಗೆ ಈ ಒಂದು ಸಣ್ಣ ಸಮಯದಲ್ಲಿ ಇಷ್ಟು ಮಾತಾಡಲಿಕ್ಕೆ ಕೊಟ್ಟರೆ ತಮಗೆ ಎಲ್ಲ ಧನ್ಯವಾದಗಳನ್ನ ಹೇಳ್ತಾ ಎಲ್ಲ ತಾಯಂದರಿಗೆ ಮತ್ತು ಎಲ್ಲರಿಗೂ.
ಒಂದು ಮಾಹಿತಿ, ಈಗ ಅದೊಂದು ಎಲ್ಲರಿಗೆ ಮಾಹಿತಿ ಕೊಡಲಿಕ್ಕಿಲ್ಲ. ಒಂದು ಸ್ಟಿಕ್ಕರ್ ಅಂಟಿಸ್ತಾರೆ ಮನೆಯಲ್ಲಿ, ಗೊತ್ತಲ್ಲ?
ಹ್ಞೂ
ಅದರ ಬಗ್ಗೆ ಅವರು ಸ್ವಲ್ಪ ಹೇಳಿದ್ರೆ ಒಳ್ಳೇದು. ಅಂದರೆ ಅವ್ರು ಕೇಳಿದ ಲೈನ್
ಲೈನ್ ನಾವು ಜನಗಣತಿ.
ಮಾಹಿತಿ ಇಲ್ಲ. ಕೆಲವರು ಅವರಿಗೆ ಬೈತಾರೆ, ಯಾರಿಗೆ ಅಂಟಿಸ್ಲಿಕ್ಕೆ ಬಂದವರಿಗೆ ಬೈತಾರೆ. ಅಂದರೆ ಗೊತ್ತಾಯ್ತಲ್ಲ,
ಈಗ ಒಂದಷ್ಟು ಜನಗಣತಿ ಸ್ಟಾರ್ಟ್ ಆಗಿದೆ, ಜನಗಣತಿ ಮತ್ತು ಜಾತಿ ಗಣತಿ ಅಂತ ಸ್ಟಾರ್ಟ್ ಆಗಿದೆ. ಅವ್ರು ಬಂದಾಗ ಅವ್ರ ಜೊತೆಗೆ ನಾನು ಪೊಲೀಸರು ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ. ಆದರೂ ಕೇಳಿದ್ರು ಎಷ್ಟಿಗೆ ಅಷ್ಟೇ ಅವ್ರಿಗೆ ಗೊತ್ತಾಗುತ್ತೆ ನಿಮಗೆ. ಅವ್ರು ನಿಮ್ಮ ವಿ ಎ ಇರ್ತಾರೆ, ಇಲ್ಲ ಪಿ ಡಿ ಒ ಇರ್ತಾರೆ, ಮತ್ತೆ ಯಾರಾದರೂ ಇರ್ತಾರೆ, ಅವರಿದ್ದರೆ ಮಾತ್ರ ಕೊಡಿ. ಬೇರೆ ನಿಮ್ಮ ಊರವರು ಅಲ್ಲದೆ ಸುಮ್ಮನೆ ಬಂದು ನಾನು ಅದನ್ನು ಮಾಡ್ತೇನೆ ಇದನ್ನು ಮಾಡ್ತೇನೆ ಅಂತ ಹೇಳಿ ಬೇಡ. ನಿಮ್ಮ ಚಿನ್ನ ಏನು ನೋಡಿ, ಏನು ಕೊರಳಲ್ಲಿ ಹಾಕಿದ ಚಿನ್ನ ಎಲ್ಲ ಕಪ್ಪಾಗಿ ಬಿಟ್ಟಿದೆ, ಅದನ್ನು ನಾನು ಕ್ಲೀನ್ ಮಾಡಿ ಕೊಡ್ತೇನೆ ನೋಡಿ, ಹೀಗೆ ಕ್ಲೀನ್ ಮಾಡ್ತೇನೆ ಅಂತ ಹೇಳಿ ಒಂದೆರಡು ತೋರಿಸಿ, ಆ ನಂತರ ಕ್ಲೀನ್ ಮಾಡ್ತೇನೆ ಅಂತ ಹೇಳಿ ಏನೇನೋ ನಾಟಕ ಹೇಳಿ ಎಲ್ಲ ಎತ್ಕೊಂಡು ಹೋಗಿಬಿಡ್ತಾರೆ. ಎಷ್ಟೋ ದಿನದಿಂದ ಕಷ್ಟಪಟ್ಟು ತೊಗೊಂಡಿರ್ತಾರೆ ಆ ಚಿನ್ನ, ಅದಕ್ಕೆ ಜೋಪಾನವಾಗಿ ಇಟ್ಕೋಬೇಕು. ಮತ್ತು ಸಂಶಯಾಸ್ಪದ ವ್ಯಕ್ತಿ ಇದ್ರೂ ಕೂಡ ನಮಗೆ ಹೇಳಿ, ಪೊಲೀಸರಿಗೆ ತಿಳಿಸಿ, ಅದನ್ನು ನಾವು ಅದನ್ನು ಮುಂದೆ ಕ್ರಮ ತಕ್ಕೋತೇವೆ. ಮತ್ತೇನು ಹೇಳಬೇಕು?
ಮನೆ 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 ಮನೆಗೆ ಪೊಲೀಸ್.
ಮನೆ ಮನೆಗೆ ಭೇಟಿ ಪೊಲೀಸ್.
ಹಾಂ, ಇನ್ನೊಂದು, ಈಗ ಹೊಸದೊಂದು ಕಾರ್ಯಕ್ರಮ ಏನಿದೆ, ಮೊದಲು ಬೀಟ್ ಪೊಲೀಸರೆಲ್ಲ ಬರ್ತಿದ್ರು. ಅದೇ ಬೀಟ್ ಪೊಲೀಸರು ಪ್ರತಿಯೊಂದು ಮನೆಗೆ ಭೇಟಿ ಕೊಟ್ಟು ನಿಮ್ಮ ಮನೆಯಲ್ಲಿ ಯಾರು ಇದ್ದೀರಾ ಮತ್ತು ನಿಮ್ಮ ಮನೆಗೆ ಏನಾದರೂ ಸಮಸ್ಯೆ ಇದೆ ಅಂತ ಹೇಳಿ ಕೇಳ್ತಾರೆ. ಓನ್ಲಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಅಲ್ಲ, ಬೇರೆ ಇಲಾಖೆಯ ಸಮಸ್ಯೆ ಇದ್ದರೂ ಕೂಡ ನಮಗೆ ಹೇಳಿ, ಅದನ್ನು ನಮಗೆ ಹೇಳಿ, ಇಲ್ಲ ತಂದು ಬರೆದು ಕೊಡಿ. ನೀವು ಬರೆದು ಕೊಟ್ಟದ್ದನ್ನು ತಗೊಂಡು ನಾನೊಂದು ಲೆಟರ್ ಮಾಡಿ ಅವ್ರ ಜೊತೆಗೆ ಮಾತಾಡ್ತೇನೆ. ನಿಮಗೆ ಏನು ಅನುಕೂಲ ಬೇಕಲ್ಲ ಅದನ್ನು ಮಾಡಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಅದಕ್ಕೆ ದಯಮಾಡಿ ಪೊಲೀಸರೊಂದಿಗೆ ಸ್ಪಂದಿಸಿ. ಬೀಟ್ ಪೊಲೀಸರು ನಿಮ್ಮ ಮಗ ಇದ್ದ ಹಾಗೆ, ಬೀಟ್ ಪೊಲೀಸರು ನಿಮ್ಮ ಮಕ್ಕಳಿದ್ದ ಹಾಗೆ, ಅವರಿಗೆ ನೀವು ಸಪೋರ್ಟ್ ಮಾಡಿದರೆ ನಾವು ಕಾನೂನು ಸಪೋರ್ಟ್ ಯಾವತ್ತಿದ್ರೂ ಇರುತ್ತೆ ನಮ್ಮ ಜೊತೆಗೆ. ಈ ಅಪರಾಧಗಳನ್ನು ನಿಲ್ಲಿಸಲಿಕ್ಕೆ ನಮಗೆ ಸಹಕಾರ ಸಹಯೋಗ ತಮ್ಮಿಂದ ಆಗಬೇಕು, ವಿನ ಬೇರೆ ಯಾರ ಕಡೆಯಿಂದ ಆಗಲಿಕ್ಕೆ ಸಾಧ್ಯ ಇಲ್ಲ. ತಾವು ಏನೇ ಮಾಹಿತಿ ಕೊಟ್ಟರು ತಮ್ಮ ಹೆಸರನ್ನು ನಾವು ಎಲ್ಲಿ ಹೇಳುವುದಿಲ್ಲ, ಇಂಥವರೇ ಮಾಹಿತಿ ಕೊಟ್ಟಿದ್ದಾರೆ ಅಂತ ನಾವು ಅವ್ರಿಗೆ ಹೇಳೋದಿಲ್ಲ. ಅದು ನಾವು ಯಾ ಏನಾದರೂ ಹೇಳೋದಿಲ್ಲ. ಆ ಮಾಹಿತಿಯನ್ನು ಕೊಡಿ ನಮಗೆ, ಏನು ಮಾಹಿತಿ ಕೊಡಿ, ತಾವು ಚೆನ್ನಾಗಿರಿ. ಧನ್ಯವಾದಗಳು.